ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಜಗಜೀವನ್ ರಾಮ್ ನಗರದ ರಾಯಪುರಂ ವಾರ್ಡಿನ ಐಪಿಡಿ ಸಾಲಪ್ಪ ಬಡಾವಣೆಯ ಶಕ್ತಿಪೀಠವಾದಂತಹ ಐತಿಹಾಸಿಕ ಮಾತಾಶ್ರೀ ದೊಡ್ಡಮ್ಮ ದೇವಸ್ಥಾನದ ನವರಾತ್ರಿ ಉತ್ಸವ ಯಶಸ್ವಿಯಾಗಿ ನೆರವೇರಿತು. ನವರಾತ್ರಿಯ 9 ದಿನಗಳಲ್ಲಿ ದ್ವಿತೀಯ ದಿನದ ವಿಶೇಷ ಪೂಜಾಕರ್ತರಾಗಿ ಸಿಆರ್ ರವಿಪ್ರಸಾದ್ ರವರು ತಮ್ಮ ತಂಡ ಮತ್ತು ಗ್ರಾಮದ ಹಿರಿಯರು, ಸಹೋದರ ಸಹೋದರಿಯರನ್ನ ಒಗ್ಗೂಡಿಸಿಕೊಂಡು ಶಕ್ತಿ ದೇವತೆ ಮಾತಾಶ್ರೀ ದೊಡ್ಡಮ್ಮ ದೇವಿಗೆ ನೈವೇದ್ಯ ಸಮರ್ಪಿಸಿ, ಹಿರಿಯರನ್ನ ಗೌರವಿಸಿ, ಸಹೋದರ ಸಹೋದರಿಯರಿಗೆ ಪ್ರಸಾದ ವಿನಿಮಯ ಮಾಡಿ ಸಕಲ ಜೀವರಾಶಿಗಳಿಗೂ ಸನ್ಮಂಗಳ ಉಂಟಾಗಲಿ ಅಂತ ಶುಭ ಹಾರೈಸಿದ್ರು. ಬಡಾವಣೆಯ ಹೆಣ್ಣು ಮಕ್ಕಳು ಜ್ಯೋತಿಗಳನ್ನ ಹೊತ್ತು ತಂದು ದೇವಿಗೆ ಸಮರ್ಪಿಸಿದ್ರು. ಯುವಕರು, ಮಕ್ಕಳು ಅತೀವ ಉತ್ಸಾಹದಿಂದ ಉತ್ಸವವನ್ನ ಕಣ್ತುಂಬಿಕೊಂಡ್ರು. ಘನವೆತ್ತ ಕರ್ನಾಟಕ ಸರ್ಕಾರದ ವಸತಿ ಸಚಿವರು ಸಿಆರ್ ರವಿಪ್ರಸಾದ್ ರವರ ಗುರುಗಳು, ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿಜೆಡ್ ಜಮೀರ್ ಅಹಮದ್ ಖಾನ್ ರವರು ಮಳೆಯ ಕಾರಣ ಉತ್ಸವಕ್ಕೆ ಹಾಜರಾಗದಿರುವುದಕ್ಕೆ ಬೇಸರವನ್ನು ವ್ಯಕ್ತಪಡಿಸಿ ನಮ್ಮ ವಾಹಿನಿಗಳಿಗೆ ದೂರವಾಣಿ ಮುಖಾಂತರ ಶುಭ ಹಾರೈಸಿದ್ರು. ಈ ಉತ್ಸವದ ವಿಶೇಷ ವರದಿಯನ್ನ ನ್ಯೂಸ್ 26 ವಾಹಿನಿ, ಸಮುದಾಯ TV, today Kannada, JK news, AN news ಹಲವಾರು ವಾಹಿನಿಗಳು ಸುದ್ದಿಯನ್ನ ಪ್ರಸಾರ ಮಾಡಿದ್ವು. ಸಹಕಾರ ಸಿಆರ್ಆರ್ ಯೂತ್ಸ್.
ನಮಸ್ಕಾರ ವೀಕ್ಷಕರೇ, ಬೆಂಗಳೂರಿನ ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಬಹಳ ಪುರಾತನವಾದಂತಹ ಜಗಜೀವನ್ ರಾಮನಗರದ ಐಪಿಡಿ ಸಾಲಪ್ಪ ಬಡಾವಣೆಯ ಶಕ್ತಿ ಪೀಠವನ್ನೇ ಕರೆಯಲ್ಪಡುವಂತಹ ನಮ್ಮೆಲ್ಲರ ಆರಾಧ್ಯ ದೈವ ಮಾತಾಶ್ರೀ ದೊಡ್ಡಮ್ಮ ದೇವಸ್ಥಾನದ ವಿಶೇಷವಾದಂತಹ ನವರಾತ್ರಿ ಉತ್ಸವದ ಎರಡನೇ ದಿನದಲ್ಲಿ ನಾವು ಎಲ್ಲರೂ ಕೂಡ ಪಾಲ್ಗೊಂಡಿದ್ದೇವೆ. ಈ ಒಂದು ವಿಶೇಷವಾದ ಕಾರ್ಯಕ್ರಮವನ್ನ ಬಡಾವಣೆಯ ಎಲ್ಲ ಹಿರಿಯರ ಕಿರಿಯರ ಒಂದು ಸಹಯೋಗದೊಂದಿಗೆ ನಮ್ಮ ಈ ರಾಯಪುರಂ ವಾರ್ಡ್ನ ಜೆ ನಗರದ ಖ್ಯಾತಿ ಹೊಂದಿರತಕ್ಕಂಥ ಯುವ ಮುಖಂಡರು, ಸಮಾಜ ಸೇವಕರು CR Raviprasad ರವರು ಅವರ ಒಂದು ಮುಂದಾಳತ್ವದಲ್ಲಿ ಎಲ್ಲರನ್ನೂ ಒಗ್ಗೂಡಿಸಿಕೊಂಡು ಇವತ್ತು ವಿಶೇಷವಾದಂತಹ ಪೂಜೆಯನ್ನ ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ವಸತಿ ಸಚಿವರು, ಬಹಳಷ್ಟು ಎಲ್ಲ ಧರ್ಮದ ಸಮಾಜ ಸೇವೆಯನ್ನು ಮಾಡತಕ್ಕಂಥ BZ Zameer Ahmed Khan ರವರು ಬರಬೇಕಾಗಿತ್ತು. ಆದ್ರೆ ಮಳೆಯ ಒಂದು ಕಾರಣಾಂತರದಿಂದ ಅವರು ಬರ್ಲಿಕ್ಕಾಗಿಲ್ಲ. ಆದ್ರೂ ಕೂಡ ಅಲ್ಲಿಂದನೇ ಶುಭ ಹಾರೈಕೆಗಳನ್ನ ಸಲ್ಲಿಸಿದ್ದಾರೆ. ನೀವು ನೋಡ್ಬೋದು ನೋಡಿ, ಈ ಒಂದು ಪುಣ್ಯಕ್ಷೇತ್ರ ಇದೆಯಲ್ಲ ಮಾತಾಶ್ರೀ ದೊಡ್ಡಮ್ಮ ದೇವಸ್ಥಾನ, ಸಾಮಾನ್ಯವಾದದ್ದಲ್ಲ, ಬಹಳ ಬಹಳ ಐತಿಹಾಸಿಕ ಒಂದು ಮಹಿಮೆ ಉಳ್ಳಂತ ಕ್ಷೇತ್ರ. ಇಲ್ಲಿ ಬಂದವ್ರಿಗೆ ಎಲ್ಲಾ ರೀತಿಯಾದಂತಹ ಒಳಿತನ್ನು ತಾಯಿ ಮಾಡಿದ್ದಾರೆ. ಇಂತಹ ವಿಶೇಷವಾದ ಪೂಜೆಯನ್ನ ನಮ್ಮ ಸಮುದಾಯ ಟಿವಿ ಟುಡೇ ಕನ್ನಡ ಮತ್ತು JK news ಹಾಗೂ TV 26 ಮಾಧ್ಯಮ ವಾಹಿನಿಗಳ ಸಹಯೋಗದೊಂದಿಗೆ ನಿಮಗೆಲ್ಲ ತಲುಪಿಸೋ ಪ್ರಯತ್ನ ಪಡ್ತಾ ಇದೀವಿ. ನಮ್ಮೊಂದಿಗೆ ಬಹಳಷ್ಟು ಹಿರಿಯರೆಲ್ಲ ನೋಡಬಹುದು ನೋಡಿ, ಇವರೆಲ್ಲರೂ ಕೂಡ ಗ್ರಾಮವನ್ನ ತಿದ್ದಿ ತೀಡಿ ಯುವಕರಿಗೆ ಒಂದು ಕೊಡುಗೆಯಾಗಿ ನೀಡಿದ್ದಾರೆ. ಅಂತಹ ಎಲ್ಲ ಹಿರಿಯರ ಕಿರಿಯರ ಸಮಕ್ಷಮದಲ್ಲಿ ಉತ್ಸವ ನಡೀತಾ ಇರೋದು ಬಹಳ ಹೆಮ್ಮೆಯ ವಿಚಾರ. ಈ ಒಂದು ಉತ್ಸವಕ್ಕೆ ನಮ್ಮ ಮಾಧ್ಯಮದ ಯುವಚೇತನ ಚಂದ್ರರವರು ಒಂದೆರಡು ಮಾತಾಡಬೇಕು, ನಮ್ಮ ರವಿಪ್ರಸಾದ್ ಅವರ ಪ್ರತಿಕ್ರಿಯೆ ಪಡ್ಕೊಳ್ಬೇಕಾಗಿ ವಿನಂತಿಸ್ಕೊಳ್ತೇನೆ.
ನಮಸ್ಕಾರ ಎಲ್ಲ ವೀಕ್ಷಕರಿಗೆ. ಏನ್ ಈ ದಿನ ಹಬ್ಬದ ವಾತಾವರಣ ಕಾಣ್ ಬರ್ತಾ ಇದೆ ಅಂದ್ರೆ, ನಿಜವಾಗ್ಲೂ ಇದು ಇತಿಹಾಸ ಒಂದು ದೇವಸ್ಥಾನ ಎಂಬುದಾಗಿ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಈ ಇತಿಹಾಸ ದೇವಸ್ಥಾನದಲ್ಲಿ ನಾವು ಪಾಲ್ಗೊಂಡಿರೋ ಪುಣ್ಯ ಎಂಬುದಾಗಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇಂಥ ಒಂದು ದೇವರ ಪಾದಪೀಠ ಮುಂದೆ ನಾವಿದೆ ಅಂದ್ರೆ ಇದು ನಾವು ಪುಣ್ಯ ಮಾಡಿರ್ಬೇಕು. ಇದು ಯಾವುದೇ ಒಂದು ಸ್ವಾರ್ಥ ಕಾರ್ಯ ಅಲ್ಲ, ದೈವಿಕ ಕಾರ್ಯ, ದೈವ ಕಾರ್ಯ ಎಂಬುದಾಗಿ ಇಷ್ಟಪಡ್ತೀನಿ. ನಮ್ಮ ಯುವ ಚೇತನ, ಯುವ ಮಿಡಿತ ಸತ್ಯ ಹೇಳ್ತಾ ಇದ್ದೇನೆ. ಪ್ರತಿಯೊಬ್ಬರಿಗೂ ಹಿತವನ್ನು ಬಯಸುವ, ಒಳ್ಳೆಯದನ್ನು ಬಯಸುವ ನಾಯಕರು GR Raviprasad ಅವರು ಈ ಒಂದು ಕಾರ್ಯಕ್ರಮ ಸರ್ವ ಲೋಕಕ್ಕೆ, ಲೋಕ ಕಲ್ಯಾಣಕ್ಕಾಗಿ ಈ ಒಂದು ಕಾರ್ಯಕ್ರಮ ಮಾಡಿದ್ದಾರೆ ಅದ್ದೂರಿಯಾಗಿ. ಇದು ದೈವಿಕ ಕಾರ್ಯಕ್ರಮ. ಕೃತವ್ಯದ ಮಾತುಗಳು ಮಾತಾಡ್ತಾರೆ ನಮ್ಮ ಈ ಒಂದು ಅದ್ದೂರಿ ದೈವ ಕೃಪೆಯಿಂದ.
ನಮಸ್ಕಾರ ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ನಿಮ್ಮ ಮೀಡಿಯಾ ಮುಖಾಂತರ, ನಿಮ್ಮ ಚಾನಲ್ ಮುಖಾಂತರ ಎಲ್ರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಏನು ನವರಾತ್ರಿ ಹಬ್ಬದ ಎರಡನೇ ದಿನ ಪೂಜಾ ಕಾರ್ಯಕ್ರಮ ನಮ್ಮ ಮಾತಾಶ್ರೀ ದೊಡ್ಡಮ್ಮ ದೇವಸ್ಥಾನ ಐಪಿಡಿ ಸಾಲಪ್ಪ ಬಡಾವಣೆ ಪೂಜಾ ಕಾರ್ಯಕ್ರಮ ನಡೀತಾ ಇದೆ. ಈ ದೇವಸ್ಥಾನ ಬಹಳ ಶಕ್ತಿ ಉಳ್ಳಂತಹ ದೇವಸ್ಥಾನ. ಪ್ರತಿ ವರ್ಷ.
ಕೂಡ ಇಲ್ಲಿ ಬಹಳ ಅದ್ದೂರಿಯಾಗಿ ಸಂಭ್ರಮ ಆಚರಣೆ ಮಾಡಿಕೊಂಡು ಪೂಜೆಗಳು ಮಾಡ್ತಾರೆ. ಎಲ್ಲ ಬಡಾವಣೆಯ ಹೆಣ್ಮಕ್ಳಾಗ್ಲಿ, ಗಂಡರಾಗ್ಲಿ, ಹಿರಿಯರಾಗ್ಲಿ, ಗ್ರಾಮದ ಹಿರಿಯರಾಗ್ಲಿ, ಏನು ಒಂದು ಹಾಕೊಟ್ಟಿದ್ದಾರೆ ಫೌಂಡೇಶನ್, ಅವ್ರು ಏನೊಂದು ನಮ್ಗೆ ಪಾಯ ಹಾಕೊಟ್ಟಿದ್ದಾರೆ.
10 ನಿಮಿಷ. ಅದೇ
ಅದರಲ್ಲಿ ಅವರ ಮಾರ್ಗದರ್ಶನದಲ್ಲಿ, ದೊಡ್ಡವರ ಮಾರ್ಗದರ್ಶನದಲ್ಲಿ ನಾವು ಇವತ್ತು ನಡ್ಕೊಂಡು ಹೋಗ್ತಾ ಇದ್ದೀವಿ.
7.5, 7.5, 7.5.
ಅವರೆಲ್ಲ ನಾವು ಏನು ಈ ದೇವಸ್ಥಾನ ನಮ್ಗೆ ಏನು ಕೊಡುಗೆ ಇಲ್ಲ, ಎಲ್ಲ ದೊಡ್ಡವ್ರು ಮಾಡಿ ಹೋಗಿರೋದು, ನಮ್ಗೆಲ್ಲ ರೆಡಿ ಮಾಡಿ ದೇವಸ್ಥಾನ ಕೊಟ್ಟು ಹೋಗಿದ್ದಾರೆ.
ಹ್ಞೂ. ನಾವು ಮೌಳಿ ರೋಡ್.
ಆ ದೇವಸ್ಥಾನನ ನಾವು ಅವರ ಆಶೀರ್ವಾದದಿಂದ, ಆ ಗ್ರಾಮದ ಹಿರಿಯರ ಆಶೀರ್ವಾದದಿಂದ, ಮತ್ತೆ ನಮ್ಮೆಲ್ಲ ನಮ್ಮ ಬಡಾವಣೆ ಹೆಣ್ಣು ಮಕ್ಕಳು, ಅಕ್ಕಂದ್ರು, ತಾಯಂದ್ರು ಅವರು ಒಂದು ಬೆಂಬಲದಿಂದ ಈ ದೇವಸ್ಥಾನ ನಾನು ನಡ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಹೇಳ್ತಾ, ಎಲ್ಲರಿಗೂ ಕೂಡ ನಮ್ಮ ಬಡಾವಣೆ ಎಲ್ಲರಿಗೂ ಕೂಡ ನಾನು ಆಭಾರಿಯಾಗಿರ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ವಯಸ್ಸಾದ ರೈಟ್. ಫೋಟೋ.
ಇವತ್ತು ನಮ್ಮೆಲ್ಲರ ಕರ್ನಾಟಕ ಆಗಲಿ ಗೊತ್ತು, ಎಲ್ಲರಿಗೂ ಗೊತ್ತು, ನಮ್ಮ ಜಮೀರಣ್ಣ ಮನೆ ಮಗ, ಮತ್ತೆ
ಹಾಂ, ನಾಳೆ ಬಂದ್ಬಿಡಿ,
ಒಳ್ಳೆ ನಾಯಕರು, ಬಡವರಿಗೆ ಅಂದ್ರೆ ಫಸ್ಟ್ ಇರ್ತಾರೆ ಹೆಲ್ಪ್ ಮಾಡಕ್ಕೆ, ಸಹಾಯ ಮಾಡಕ್ಕೆ ಅಂತ ನಾಯಕರು, ನಮ್ಮೆಲ್ಲರ ಪ್ರಮುಖ ರಾಜಕೀಯ ಗುರುಗಳು.
ನಾಳೆ ಬಂದ್ಬಿಡಿ, ಈಗ ಬನ್ನಿರಿ.
ಅವರು ಇವತ್ತು ಈ ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತ ಹೇಳಿದ್ರು. ಮಳೆ ಬಂದಿರೋ ಕಾರಣ ಮಲ್ಲಾರ್ಪೇಟೆ ಟ್ರಾಫಿಕ್ ಜಾಮ್ ಆಗಿದ್ದೀನಿ ಅಂತ ಫೋನ್ ಮಾಡಿದ್ರು ಪಾಪ. ಅಲ್ಲ, ನಾಳೆನೆ ಬನ್ನಿ, ನೀವು ತೊಂದರೆ ತಗೋಬೇಡಿ, ನೀವು ನಿಧಾನವಾಗಿ ನಾಳೆ ಪೂಜೆಗೆ ಬನ್ನಿ ಅಂತ ಹೇಳಿದೀನಿ. ಅದಕ್ಕೆ ಒಪ್ಕೊಂಡು ನಾಳೆ ಬರ್ತೀನಿ ಅಂತ ಹೇಳಿದ್ದಾರೆ. ಅವ್ರಿಗೂ ಕೂಡ, ಅವ್ರ ಕುಟುಂಬಕ್ಕೂ ಕೂಡ ನಮ್ಮ ದೇವಸ್ಥಾನದ ಪರವಾಗಿ ವಿಶೇಷವಾಗಿ ಅಮ್ಮ ಆಶೀರ್ವಾದ ಕೊಡ್ಲಿ ಮಾತಾಶ್ರೀ ದೊಡ್ಡಮ್ಮ ತಾಯಿ ಅಂತ ಹೇಳ್ತಾ, ಮತ್ತೆ ನಮ್ಮ ಜೊತೆಗೆ ಈ ಒಂದು ಪೂಜಾ ಕಾರ್ಯಕ್ರಮಗಳು ಇಷ್ಟೊಂದು ಅದ್ದೂರಿಯಾಗಿ ನೆರವೇರಲು ನಮ್ಮ ಪಕ್ಕದಲ್ಲೇ ಇರುವಂತ ವಿಷ್ಣುವರ್ಧನ ಅಭಿಮಾನಿಗಳ ಸಂಘದವ್ರ ಪ್ರೋತ್ಸಾಹ ಇರಲಿ, ಮತ್ತೆ ಗ್ರಾಮದ ಹಿರಿಯರು, ಭಜನೆ ಮಂದಿರ, ಇನ್ನು ಅನೇಕ ಸಂಘ ಸಂಸ್ಥೆಗಳು ನಮ್ಮ ಜೊತೆಗೆ ಒಗ್ಗೂಡಿ ಈ ಕಾರ್ಯಕ್ರಮಗಳು ಮಾಡ್ತಾರೆ. ಅವರೆಲ್ಲರಿಗೂ ಕೂಡ ಧನ್ಯವಾದಗಳು ಹೇಳಕ್ಕೆ ನಿಮ್ಮ ಚಾನಲ್ ಮುಖಾಂತರ ಇಷ್ಟಪಡ್ತೀನಿ. ಮತ್ತೆ ಮತ್ತೆ ಇನ್ನೊಂದು ವಿಷಯ ಅಂದ್ರೆ, ನಮ್ದು ಈ ದೇವಸ್ಥಾನದ್ದು ನಮ್ಮದೇನು ಕೊಡುಗೆ ಇಲ್ಲ. ಮತ್ತೆ ಹೇಳ್ತೀನಿ, ಹಿರಿಯರು, ನಮ್ಮೆಲ್ಲರ ಹಿರಿಯರು ನಮ್ಗೆ ಹಾಕೊಟ್ಟಿರೋ ಒಂದು ಪಾಯ ಫೌಂಡೇಶನ್, ಅದನ್ನ ನಾವು ನಡ್ಕೊಂಡು ಹೋಗ್ತಾ ಇದೀವಿ ಅವ್ರ ಆಶೀರ್ವಾದದಿಂದ. ಜೈ ಹಿಂದ್.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.